ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel. ಹಾಗೆ ಇವತ್ತು ಗೌರಿ ಹಬ್ಬ. ಮೊದಲಿಗೆ ಗೌರಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಹಾಗೆ ಈ ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ತಾ ಇದೆ. ಗೌರಿ ಹಬ್ಬ ಆಗಿ ತುಂಬ ದಿನ ಆಯಿತು, ಆದರೂ ಪರವಾಗಿಲ್ಲ. ನಾನು ಗೌರಿ ಹಬ್ಬನ ಹೇಗೆಲ್ಲ ಮಾಡ್ತೆ ಅನ್ನೋದನ್ನ ಶೇರ್ ಮಾಡೋಣ ಅಂತೇಳಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಯಾವುದೇ ವಿಡಿಯೋ ಹಾಕೋರು ನೋಟಿಫಿಕೇಷನ್ ಫಸ್ಟ್ ಬರುತ್ತೆ. ಹಾಗೆ ಈಗ ಇಲ್ಲಿ ನಾನು ಬೆಳಗ್ಗೆನೇ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕೋತಾ ಇದ್ದೀನಿ. ಸಿಂಪಲಾಗಿ ರಂಗೋಲಿ ಹಾಕ್ತಾಯಿದ್ದೀನಿ. 5ರಿಂದ 3 ಮಧ್ಯ ಚುಕ್ಕಿ ರಂಗೋಲಿ. ನಾನು ಫಸ್ಟು ಕಲರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಡೀನಿ, ಆದರೆ ಈಗ ಅಷ್ಟು ಇಷ್ಟ ಆಗಲ್ಲ. ಇಟ್ಟಿಗೆ ಪುಡಿ ಮತ್ತು ರಂಗೋಲಿ ಪುಡಿಲಿ ಹಾಕಿದ್ರೇ ತುಂಬ ಲಕ್ಷಣವಾಗಿರುತ್ತೆ. ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಒಂದು ಹೂವು ಇಟ್ಟರೆ ಸಾಕು, ತುಂಬ ಲಕ್ಷಣವಾಗಿರುತ್ತೆ. ಅದಕ್ಕೋಸ್ಕರ ಮಾಮೂಲಿ ರೆಡ್ ಕಲರ್ ಪೌಡ್ರ್ ಮತ್ತು ರಂಗೋಲಿ ಪುಡಿಲಿನೇ ಸಿಂಪಲಾಗಿ ಹಾಕೋತಾ ಇದ್ದೀನಿ. ಹಾಗೆ ಈ ರಂಗೋಲಿ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಹೇಗಿದೆ ಅಂತಲೂ ಕಮೆಂಟ್ ಮಾಡಿ. ಹಾಗೆ ಇದು ದೊಡ್ಡ ಗೇಟ್ ಹತ್ರ ಬಿಟ್ಟಿರೋ ರಂಗೋಲಿ. ಈ ರಂಗೋಲಿನೂ ಹೇಗಿದೆ ಅಂತಲೂ ಕಮೆಂಟ್ ಮಾಡಿ. ಹಾಗೆ ರಂಗೋಲಿ ಎಲ್ಲ ಬಿಟ್ಟ ಮೇಲೆ ಟಿಫನ್ ಫಸ್ಟು ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಮೆಂತ್ಯ ಬಾತ್ಗೆ ಅಂತೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ 2 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿ, 2 ಸಣ್ಣ ಸಣ್ಣ ಟೊಮೊಟೊ ಕಟ್ ಮಾಡಿದ್ದೀನಿ. ಹಾಗೆ ಒಂದು ಹಿಡಿಯಷ್ಟು ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಗ್ಗರಣೆಗೆ ಅಂತೇಳಿ 2 ಪಲಾವ್ ಎಲೆ, ಹಾಗೆ ಚಕ್ಕೆ ಲವಂಗ, ಒಂದೇ ಒಂದು ಏಲಕ್ಕಿ ಮತ್ತು ಸ್ಟಾರು ಇಷ್ಟು ತೊಗೊಂಡಿದ್ದೀನಿ. ಹಾಗೆ 2 ಲೋಟ ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆ ರುಬ್ಬೋದಕ್ಕೆ ಅಂತೇಳಿ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ, ಪುದೀನ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಒಂಚೂರು ತೆಂಗಿನಕಾಯಿ ಇಷ್ಟು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಒಂದು 3ರಿಂದ 4 ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದಾದಮೇಲೆ ಪಲಾವ್ ಎಲೆ, ಚಕ್ಕೆ ಲವಂಗ, ಸ್ಟಾರು, ಹಾಗೆ ಏಲಕ್ಕಿ ಇಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ 2 ಹಸಿಮೆಣಸಿನ್ಕಾಯಿನ ಉದ್ದುದ್ದ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ದಪ್ಪ ಈರುಳ್ಳಿನ ಉದ್ದುದ್ದ ಕಟ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಫ್ರೈ ಆದಮೇಲೆ ಈಗ ಇಲ್ಲಿ 2 ಟೊಮೊಟೊನ ಸಣ್ಣ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಈಗ ಮೆಂತ್ಯ ಸೊಪ್ಪನ್ನ ನೀಟಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡು ಅದನ್ನು ಹಾಕಿ ಒಂದೆರಡು ನಿಮಿಷ ಬಾಡಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೇಯುತ್ತೆ. ಹಾಗೆ ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕಿ ಅದನ್ನು ಫ್ರೈ ಮಾಡಿಕೊಂಡು, ಇಲ್ಲಿ ಬಟಾಣಿ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿದೆ, ಅದು ಸ್ವಲ್ಪ ಮೊಳಕೆ ಬಂದಂಗೆ ಆಗಿತ್ತು, ಅದನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿ, ಈಗ ಇಲ್ಲಿ ಪೇಸ್ಟ್ ಮಾಡಿಟ್ಕೊಂಡಿದ್ನೆಲ್ಲ ಶುಂಠಿ ಬೆಳ್ಳುಳ್ಳಿ ಅದನ್ನೆಲ್ಲ ಹಾಕ್ಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಹೆಂಗೆ ಅಂದರೆ ಅದು ಎಣ್ಣೆ ಎಲ್ಲ ತೇಲಿ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡಿ 1 ಸ್ಪೂನು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು 3 ಸ್ಪೂನಷ್ಟು ಇಲ್ಲಿ ಮೊಸರು ಹಾಕ್ಕೊಂಡಿದ್ದೀನಿ. ಇನ್ನೇನು ಅಕ್ಕಿ ಹಾಕೋತೀನಿ ಅನ್ನೋ ಟೈಮ್ಗೆ ಮೊಸರು ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಕೊಟ್ಟು ಆಮೇಲೆ ಅಕ್ಕಿ ಹಾಕ್ಕೋಬೇಕು. ತೊಳೆದಿಟ್ಕೊಂಡಿರೋ ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ 2 ಲೋಟ ಅಕ್ಕಿ ಹಾಕ್ಕೊಂಡಿದ್ದೀನಿ. ನಾನು 3.5 ಲೋಟ ನೀರು ಹಾಕ್ಕೋತಾ ಇದ್ದೀನಿ. ಯಾಕೆಂದರೆ ಫಸ್ಟೇ 10 ನಿಮಿಷ ಮುಂಚೆನೇ ಅಕ್ಕಿ ತೊಳೆದು ಇಟ್ಕೊಂಡಿದ್ದೆ, ಅದಕ್ಕೋಸ್ಕರ ನೀರು ಕಮ್ಮಿನೇ ಹಾಕ್ಕೋತಾ ಇದ್ದೀನಿ. ಒಂದು 3.5 ಲೋಟ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಬಂದಮೇಲೆ ಸ್ವಲ್ಪ ತುಪ್ಪ, ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕ್ಯಾಪ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ಬರ್ಸ್ಕೊಂಡ್ರೆ ಮೆಂತ್ಯ ಬಾತು ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ನಾನು ಮಸಾಲೆ ಎಲ್ಲ ಜಾಸ್ತಿ ಹಾಕಲ್ಲ, ಲೈಟಾಗಿ ಮಸಾಲೆ ಹಾಕೋತೀನಿ. ಅದಕ್ಕೋಸ್ಕರ ನಿಮಗೂ ಈ ರೆಸಿಪಿನ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ಟಿಫನ್ ಎಲ್ಲ ಮುಗಿಸ್ಕೊಂಡು ಈಗ ಮೇಯ್ನು ಇದೇ ಗೌರಿ ಹಬ್ಬ ಅಂದರೆ ಮರ ಸಾರಿಸ್ಕೊಂಡು ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಅದಕ್ಕೆ ಪೂಜೆ ಮಾಡೋದೇ ನಮ್ಮನೆ ಕಡೆ ಗೌರಿ ಹಬ್ಬ ಅಂತ ಕರಿತೀವಿ. ಹಾಗೆ ನಾನು ಇಲ್ಲಿ ಅಂದರೆ ಗೌರಿ ಹಬ್ಬ ಅಂದ್ರೇ ಮರದಲ್ಲಿ ಬಾಗಿನ ಕೊಡೋದು ಅದೆಲ್ಲ ಮಾಡ್ತಾರೆ. ನಮ್ಮ ಕಡೆ ಆ ಥರ ಸಂಪ್ರದಾಯ ಎಲ್ಲ ಏನೂ ಇಲ್ಲ, ಮಾಮೂಲಿ ಪೂಜೆ ಮಾಡ್ಕೋತಾರೆ ಅಷ್ಟೇ. ಗಣೇಶನ ಹಬ್ಬದ ದಿನ ಗಣಪತಿ ಪೂಜೆ ಇದೆಲ್ಲ ಮಾಡ್ಕೋತಾರೆ. ನಾನು ಮನೇಲಿರೋ ಮರಗಳನ್ನೇ ಅಂದರೆ ಆವಾಗಲೂ ಮರಗಳು ಅಂದರೆ ನಮ್ಮ ಅತ್ತೆ ಮಾವ ಇಟ್ಕೊಂಡಿರೋ ಮರಗಳನ್ನೇ ನಾನು ಇನ್ನೂ ಇಟ್ಕೊಂಡಿದ್ದೀನಿ. ಅದನ್ನು ಗಂಧಲ ಮತ್ತು ಸಗಣಿ ಇದರಲ್ಲೆಲ್ಲ ಸಾರಿಸಿ ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಅದಕ್ಕೆ ಎಲೆ ಅಡಿಕೆ ಇಟ್ಟು ಪೂಜೆ ಮಾಡ್ಕೊಳೋದೇ ಗೌರಿ ಹಬ್ಬ ಅಂತ ಮಾಡ್ಕೋತೀವಿ ಅಷ್ಟೇ. ನಾನು ಈಗ ಅದೇ ಮಾಡ್ತಾಯಿದ್ದೀನಿ. ಸುಮ್ಮನೆ ಅರ್ಶಿನ ಕುಂಕುಮ ಇಟ್ಟು ಹೂ ಇಡ್ತಾಯಿದ್ದೀನಿ ಅಷ್ಟೇ. ಆಮೇಲೆ ಸ್ನಾನ ಎಲ್ಲ ಮಾಡಿ ಆಮೇಲೆ ಪೂಜೆ ಮಾಡ್ಕೋತೀನಿ. ಈಗ ಫ್ರೆಶಪ್ ಆಗಿ ಈಗ ದೇವ್ರ ಮನೆ ಎಲ್ಲ ರೆಡಿ ಮಾಡಿಕೊಂಡು ಹೂವು ಎಲ್ಲ ಇಟ್ಕೊಂಡು ಈಗ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಹಾಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ನನ್ನ ಮನೆ ತವ್ರ ಮನೆಯಿಂದ ಬಂದಿರೋ ಗೌರಿ ಹಬ್ಬದ ಬಾಗ್ನನ ನಾನು ಸಾರಿಸಿ ಇಟ್ಕೊಂಡಿದ್ನಲ್ಲ ಮರಗಳು, ಆ ಮರದೊಳಗಡೆ ಇಟ್ಟು ಪ್ರತಿಯೊಂದು ಅದರೊಳಗಡೆ ಇಟ್ಕೊಂಡು ಪೂಜೆ ಮಾಡಿಕೊಂಡು ಗೌರಿ ಹಬ್ಬದ ತವ್ರ ಮನೆ ಬಾಗ್ನ ಅಂತ ನಾನು ತಗೊಂಡು ಅರ್ಶಿನ ಕುಂಕುಮ ತೊಗೊತೀನಿ. ನಾನು ಗೌರಿ ಹಬ್ಬನ ಇದೇ ರೀತಿಯೇ ಮಾಡೋದು. ಆಗಲೇ ಒಂದು 3-4 ವರ್ಷದಿಂದನೂ ಇದೇ ಥರನೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಕಡೆ ಎಲ್ಲ ಸಂಪ್ರದಾಯ ಇಲ್ಲ, ಅಂದರೆ ಮರದಲ್ಲಿ ಬಾಗ್ನ ಕೊಡೋದು ಸಂಪ್ರದಾಯ ಇಲ್ಲ. ಅದಕ್ಕೋಸ್ಕರ ನಾನು ಇದೇ ಥರನೇ ತಗೊಂಡು, ಹೆಂಗೂ ಅಮ್ಮನ ಮನೆಗೆ ಹೋಗಲ್ಲ ನಾನು ಗೌರಿ ಹಬ್ಬಕ್ಕೆ, ಇದೇನೇ ಗೌರಿ ಹಬ್ಬದ ಬಾಗ್ನ ಅಂತ ಹೇಳಿ ತೊಗೊತೀನಿ. ತುಂಬ ಖುಷಿ ಆಗುತ್ತೆ ಈ ಥರ ಎಲ್ಲ. ನಾನು ಪೂಜೆ ಪುನಸ್ಕಾರ ಇದೆಲ್ಲ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಗೊತ್ತಿಲ್ಲ, ನಾನು ಚಿಕ್ಕ ಹುಡುಗಿಯಿಂದನೂ ಪೂಜೆ ಅಮ್ಮ ನನಗೆ ಹೇಳ್ಕೊಟ್ಟಿರೋದು ಮೇಯ್ನು ಪೂಜೆ ಮಾಡೋದಕ್ಕೆ ಅಂತೇಳಿ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಪೂಜೆ ಮಾಡೋದು ಅಂದರೆ, ಅಲಂಕಾರ ಮಾಡೋದು, ಪೂಜೆ ಮಾಡೋದು ಇದೆಲ್ಲ. ಈಗ ಅಲ್ಲೂ ಎಲ್ಲ ಎಲ್ಲ ಇಟ್ಟು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಈಗ ಇಲ್ಲಿ ದೀಪ ಹಚ್ಕೊಳೋಣ ಅಂತ ಬಂದು ದೀಪ ಹಚ್ತಾ ಇದ್ದೀನಿ. ಈಗ ಇಲ್ಲಿ ಪೂಜೆ ಎಲ್ಲ ಆದಮೇಲೆ ಮರದಲ್ಲಿರೋ ಅರ್ಶಿನ ಕುಂಕುಮ ತೊಗೊಂಡು ಹೂವು ಎಲ್ಲ ತೊಗೊಂಡು ಕೈ ಮುಕ್ಕೊಂಡು ನನ್ನ ತವ್ರ ಮನೆ ಚೆನ್ನಾಗಿರಲಿ ಅಂತ ಹೇಳಿ ಹರಿಸ್ಬಿಟ್ಟು ಈಗ ಒಂದು 5ರಿಂದ 10 ನಿಮಿಷ ಹಾಗೆ ಇಟ್ಕೊಂಡಿರ್ತೀನಿ, ಆಮೇಲೆ ಎತ್ತಿಟ್ಕೊತೀನಿ. ಹಾಗೆ ಮಧ್ಯಾಹ್ನ ಮೇಲೆ ನಾನಿಲ್ಲಿ ಕರ್ಜಿಕಾಯಿ ಮಾಡೋದಕ್ಕೆ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ನಾಳೆ ಗಣಪತಿ ಪೂಜೆ ಮಾಡಬೇಕು, ಅಂದರೆ ಗಣಪತಿನ ತರಬೇಕು, ಗೌರಿ ಗಣೇಶನ ಹಬ್ಬ ಅಲ್ವಾ, ಅದಕ್ಕೋಸ್ಕರ ಈಗ ಕರ್ಜಿಕಾಯಿ ಮಾಡೋಣ ಅಂತೇಳಿ ಫಸ್ಟು ಮೈದಾನೆಲ್ಲ ಕಲಸಿಡೋಣ ಅಂತೇಳಿ ಮೈದಾ ಕಲಸಿಟ್ಕೋತಾ ಇದ್ದೀನಿ. ಆಮೇಲೆ ಕರ್ಜಿಕಾಯಿ ಹೂರ್ಣ ಮಾಡ್ಕೋಬೇಕು.
ಈಗ ಮೈದಾ ಎಲ್ಲ ಕಲಸಿ ಒಂದು ಸೈಡ್ ಇಟ್ಕೊಂಡು ಈಗ ಹೂರ್ಣಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಒಂದು 1/4 kg ಅಷ್ಟು ಕಡಲೆ ತೊಗೊಂಡು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿಕೊಂಡು ಒಂದು ಬೌಲಿಗೆ ಹಾಕ್ಕೊಂಡು ಆಗ ಕೊಬ್ಬರಿ ತುರಿನ ತುರ್ಕೋಬೇಕಾಯಿತು. ನನ್ನ ಕೈ ಆಗಲ್ಲ ಅಂತೇಳಿ ಮಿಕ್ಸಿ ಜಾರಿಗೆ ಚಿಕ್ಕ ಜಾರಿಗೆ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಂಡು ತುರಿದಿರೋ ಥರನೇ ಇರುತ್ತೆ, ಅದನ್ನು ಕಡಲೆ ಇರೋ ಬೌಲಿಗೆ ಹಾಕ್ಕೊಂಡು ಸ್ವಲ್ಪ ಬೆಲ್ಲನ ತೊಗೊಂಡಿದ್ದೀನಿ. ಸ್ವಲ್ಪ ಅಂದರೆ ಒಂದು 3/4 ಅಚ್ಚಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸಕ್ಕರೆನೂ ಆ್ಯಡ್ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತೇಳಿ. ಹಾಗೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರು ಇಷ್ಟು ಹಾಕ್ಕೊಂಡು ಇಲ್ಲಿ ನಾನು ಬಿಳಿ ಎಳ್ಳನ್ನ ಹುರಿದು ಹಾಕೋತಾ ಇದ್ದೀನಿ ಅದ್ರ ಜೊತೆಗೇ. ಹಾಗೆ ಸ್ವಲ್ಪ ಗಸಗಸೆನೂ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜನೂ ಹುರಿದು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡು ಹಾಕೋಬೋದು. ನಾನು ಕಡಲೆ ಬೀಜ ಏನು ಹಾಕಿಲ್ಲ, ಇಷ್ಟೇ ಸಾಕು ಅಂತೇಳಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮೈದಾ ಕಲಸಿಟ್ಕೊಂಡಿದ್ದೀನಲ್ಲ ಅದನ್ನು ಪೂರಿ ಸೈಜ್ಗೆ ಹಾಕ್ಕೊಂಡು ಕರ್ಜಿಕಾಯಿ ಒತ್ತೋದ್ರೊಳಗಡೆ ಹಾಕಿ ಎಣ್ಣೆಲಿ ಬಿಟ್ಟರೆ ಇಷ್ಟೇ ಕರ್ಜಿಕಾಯಿ. ಆದರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ಅಂತೇಳಿ ಇಷ್ಟೇ ಮಾಡಿಕೊಂಡೆ. ಹಾಗೆ ಮೋದಕನೂ ಮಾಡ್ಕೊಂಡಿದ್ದೀನಿ. ಇಷ್ಟೆಲ್ಲ ಮಾಡಿಬಿಟ್ಟು ಈಗ ಗಣಪತಿ ತರೋದಕ್ಕೆ ಅಂತೇಳಿ ಹೊರಟಿದ್ದೀವಿ.
ಸೈನ್ಯ ಎಲ್ಲ ಸ್ಟೇಜ್ ಹಾಕ್ಬಿಟ್ಟವ್ರೆ ನಮ್ಮೂರಲ್ಲಿ ಗಣಪತಿ ಹಬ್ಬ. ಹಾಯ್ ಗೈಸ್, ಈಗ ಗಣಪತಿ ತರಕ್ ಹೋಯ್ತಾ ಇದೀವಿ. ನಮ್ಮನೆದು ಇದು ಎರಡನೇ ವರ್ಷದ ಗಣಪತಿ, ಹೋದ ವರ್ಷದಿಂದ ಕೂರಿಸ್ತಾ ಇರೋದು. ನನ್ನ ಮಗ ಊರೊಳಗಡೆ ಗಣಪತಿ ಕೂರಿಸಿದ್ದಾರೆ ನಮ್ಮ ಹಳೆ ಮನೆ ಹತ್ರ. ಹಳೆ ಮನೆ ಹತ್ರ ಇದ್ರೆ ಚೆನ್ನಾಗಿರೋದು, ದೇವ್ರ ನೋಡಕ್ಕೋಸ್ಕರನೇ ಬರ್ಬೇಕಷ್ಟೇ. ಹಳೆ ಮನೆ ಹತ್ರ ಇದ್ದಾಗ ಯಾವಾಗ ಬೆಳಗಿನ ಸಂಜೆವರೆಗೂ 3 ದಿನ ಚೆನ್ನಾಗಿ ಆಡೋರು ನನ್ನ ಮಕ್ಕಳು. ಮಮ್ಮಿ ಅಕ್ಕಿ ಟವಲು ತಟ್ಟೆ ಎಲ್ಲ ತಗೊಂಡೋಗಿದ್ದೀವಿ. ನನ್ನ ಮಗಳು ಡ್ಯಾನ್ಸ್ ಕ್ಲಾಸ್ಗೆ ಹೋಗೋಳೆ, ಹಂಗೆ ಅವಳನ್ನ ಕರ್ಕೊಂಡು ಬರ್ಬೇಕು ಅಲ್ವಾ ಮನ್ವಿ? ಖುಷಿನ ಗಣಪತಿ ಹಬ್ಬ ಮಾಡಕ್ ನಿಂಗೆ? ಬೆಳಗ್ಗೆಯಿಂದ ಊರೊಳಗಡೆನೆ ಅವನು. ಇನ್ನು ನಾಳೆ ಕೂರ್ಸೋದು, ನಾಳೆ ಅಲ್ಲ ಗುರುವಾರ ಕೂರ್ಸೋದು ಗಣಪತಿನ. ಎಲ್ಲ ಮಗು ಹುಡುಗರ ಜೊತೆ ಆಟ ಆಡ್ಕೊಂಡು ಸ್ಟೇಜ್ ಹಾಕಿದ್ದಾರೆ ಅಂದ್ಬಿಟ್ಟು ಆಟ ಆಡ್ಕೊಂಡು ಬೆಳಗ್ಗೆಯಿಂದ. ನಮ್ಮೂರ್ದಾರ ಇದು ಎಲ್ಲಿ ನೋಡ್ರಿ ಬ್ಯಾನರ್, ಗಣಪತಿ ಬ್ಯಾನರ್.
ಈಗ ಗಣಪತಿನ ತೊಗೊಂಡೋದಕ್ಕೆ ಅಂತೇಳಿ ಒಂದೆರಡು ಕಡೆ ಸೈಡ್ ಹೋದ್ವಿ. ತುಂಬ ಚೆನ್ನಾಗಿದ್ವಿ ಗಣಪತಿ ವಿಗ್ರಹಗಳು ನೋಡೋದಕ್ಕೆ ತುಂಬ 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 ಚೆನ್ನಾಗಿದ್ದು. ನಾವು ನೋಡ್ತಾ ಇದ್ರೆ ನೋಡೋಣ ಅಂತ ಅನಿಸ್ತಿತ್ತು, ಅಷ್ಟು ಚೆನ್ನಾಗಿದೆ ಗಣಪತಿ. ನನ್ನ ಮಗಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಗಣಪತಿ ಅಂದರೆ. ಅವನಿಂದನೇ ನಾವು ಗಣಪತಿ ಹಬ್ಬನ ಆಚರಿಸ್ತಾ ಇರೋದು. ಮೊದಲು ಗಣಪತಿ ಎಲ್ಲ ತಂದು ಏನು ಇಡ್ತಿರ್ಲಿಲ್ಲ, ಈಗ 2 ವರ್ಷದಿಂದ ಗಣಪತಿ ತಂದು ಇಡ್ತಾ ಇದ್ದೀವಿ. ಫೈನಲಾಗಿ ಅವನಿಗೆ ಯಾವುದು ಇಷ್ಟನೋ ಆ ಗಣಪತಿನ ತಂದ್ವಿ. ತಂದು ಈಗ ಮನೆಗೆ ಒಳಗಡೆ ಕರ್ಕೊಳೋ ಸಮಯ ಗಣಪತಿನ ಕಾಲು ತೊಳೆದು ಹಾಗೆ ಗಣಪತಿಗೆ ದೃಷ್ಟಿ ಆಗಿರುತ್ತೆ ಅಂತೇಳಿ ಆರತಿ ತೆಗ್ದು ಒಳಗಡೆ ಕರ್ಕೊಂಡು ಗಣಪತಿನ ಇಡ್ತಾ ಇದ್ದೀವಿ. ನಾನೇನು ಈಗ ಗಣಪತಿನ ಕೂರಿಸಲ್ಲ, ಬೆಳಗ್ಗೆ ಅಷ್ಟೊತ್ತಿಗೆ ಗಣಪತಿ ಕೂರಿಸ್ಕೋತೀನಿ. ಈಗೇನಿದ್ರು ಬ್ಯಾಕ್ಗ್ರೌಂಡು ಡೆಕೋರೇಷನು ಎಲ್ಲ ಮಾಡ್ಕೊಳೋದಕ್ಕೆ ಅಂತೇಳಿ ಫಸ್ಟು ಬಾಳೆ ಎಲೆಯಲ್ಲೇ ಡೆಕೋರೇಷನ್ ಮಾಡ್ಕೊಳೋಣ ಸಿಂಪಲಾಗಿ ಅಂತೇಳಿ ಬಾಳೆ ಎಲೆ, ಬಾಳೆಕಂದು ಹಾಗೆ ಮಾವಿನ ಎಲೆ ಎಲ್ಲ ಕಿತ್ಕೊಬರೋಣ ಅಂತೇಳಿ ಹಿಂದೆ ಹೋಗಿದ್ವಿ.
ಕಿತ್ಕೊಬಂದು ಹಾಗೆ ಎಕ್ದುವನ್ನು ತಂದು ಕೊಟ್ಟಿದ್ರು. ಅದನ್ನು ತಂದು ನಮ್ಮ ಮನೆಯವ್ರು ತಂದು ಕೊಟ್ಟಿದ್ರು. ಅದನ್ನು ನನ್ನ ಮಗ ಎಲ್ಲ ಬಿಡಿಸ್ಕೊಡ್ತಾ ಇದ್ದ. ಹಾಗೆ ನಮ್ಮ ಮನೆಯವರನ್ನೇ ಹಾರ ಮಾಡಿ ಕೊಟ್ಟರು ಸಿಂಪಲ್ಲಾಗೇ. ಈಗ ಹಿಂದೆಗಡೆ ಬ್ಯಾಕ್ಗ್ರೌಂಡ್ಗೆ ಅಂತೇಳಿ ಈ ಥರ ರೆಡಿ ಮಾಡ್ಕೋತಾ ಇದ್ದೀವಿ ನಾವು. ಬ್ಯಾಕ್ಗ್ರೌಂಡೆಲ್ಲ ಹೇಗೆ ಮಾಡಿದ್ದೀವಿ ಅಂತ ನಾಳೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ನನ್ನ ಮಗಳು ಡೆಕೋರೇಷನ್ಗೆ ಅಂತೇಳಿ ಹೂವನ್ನ ಮಾವಿನ ಎಲೆಯಲ್ಲಿ ಈ ಥರ ಎಲ್ಲ ಗುಂಡು ಪಿನ್ ಹಾಕಿ ಚೆನ್ನಾಗಿ ಮಾಡ್ಕೊಡ್ತಾಯಿದ್ಲು. ಹಾಗೆ ಈಗ ಡೆಕೋರೇಷನ್ ಎಲ್ಲ ಮಾಡಿದ್ಮೇಲೆ ಆಗಲೇ 9:30 10 ಗಂಟೆ ಆಗಿತ್ತು. ಆವಾಗ ನನ್ನ ಮಗ ಮೋತಿಚೂರು ಲಡ್ಡು ಬೇಕು ಅಂದ. ಇದು ವರ್ಷದಲ್ಲಿ ಮಾಡಿದ್ದೆ, ಈ ವರ್ಷ ಬೇಡ ಅಂತ ಸುಮ್ಮನಾಗಿದೆ, ಆದರೆ ಬೇಕು ಅಂತ ಅಂದ. ಅದಕ್ಕೋಸ್ಕರ ಸರಿ ಅಂತ ಹೇಳಿ ಮಾಡೋಣ ಅಂತೇಳಿ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನಿಲ್ಲಿ ಕಡಲೆ ಹಿಟ್ಟನ್ನು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಒಂದು ಹದದಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಎಣ್ಣೆಗೆ ಒಂದು ಜಾರಲ್ಲಿ ಹಾಕ್ಕೊಂಡು ಸಣ್ಣ ಸಣ್ಣ ಉಂಡೆ ಬರೋ ಥರ ಹಾಕ್ಕೊಂಡು ಇಟ್ಕೊಂಡೆ. ಅದನ್ನು ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕಿ ಒಂದು ಸಲ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು, ಅದು ತರ್ತರಿಯಾಗಿ ಬರುತ್ತೆ ನೀಟಾಗಿ. ಅದನ್ನು ಒಂದು ಸೈಡ್ ಎತ್ತಿಟ್ಕೊಂಡು ಈಗ ಒಂದು ಬಾಣಲಿ ಇಟ್ಕೊಂಡು ಇಲ್ಲಿ 1.5 ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹಾಗೆ 1 ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೇಸರಿ ಕಲ್ಲರ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರು, ಒಂದು 4ರಿಂದ 5 ಲವಂಗ ಇಷ್ಟು ಹಾಕ್ಕೊಂಡು ನೀರು ಕುದಿ ಬಂದಮೇಲೆ
ನಾವು ಗ್ರೈಂಡ್ ಮಾಡ್ಕೊಂಡಿರೋ ಕಡಲೆ ಹಿಟ್ಟನ್ನು ತರ್ತರಿಯಾಗಿ ರುಬ್ಕೊಂಡ್ಕೊಂಡಿರೋ ಕಡಲೆಯಿಂದ ಲಡ್ಡು ಮಾಡೋದಕ್ಕೆ ಅಂತೇಳಿ ಅದರೊಳಗಡೆ ಹಾಕಿದ್ರೆ ಆಯಿತು.
ಅದರೊಳಗಡೆ ಹಾಕಿ ಒಂದೆರಡು ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಅದಕ್ಕೆ ನಾನು ಸಣ್ಣ ಸಣ್ಣಗೆ ಕಟ್ ಮಾಡಿರೋ ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಅದನ್ನು ಮಿಕ್ಸ್ ಮಾಡಿ ಬಿಸಿ ಎಲ್ಲ ಆರಿದ್ಮೇಲೆ ಉಂಡೆ ಕಟ್ಕೊಂಡ್ರೆ ಮೋತಿಚೂರು ಲಡ್ಡು ರೆಡಿ. ಈ ರೆಸಿಪಿ ತುಂಬ ಈಸಿ ಮಾಡೋದಕ್ಕೆ, ಆದರೆ ಅದು ಮಾಡಬೇಕಾದ್ರೆ ಪಾತ್ರೆಗಳು ಅವೆಲ್ಲ ಜಾಸ್ತಿ ಬೀಳುತ್ತೆ. ಅದಕ್ಕೋಸ್ಕರ ಬೇಡ ಹಬ್ಬದ ತಲೆ ಅಂತೇಳಿ ಸುಮ್ಮನಾಗಿದೆ. ಆದರೆ ನನ್ನ ಮಗ ಕೇಳಲಿಲ್ಲ, ಸರಿ ಅಂತೇಳಿ ಮಾಡಿಕೊಟ್ಟೆ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಹಬ್ಬಗಳಲ್ಲಿ ಮೇಯ್ನು ಗಣಪತಿಗೆ ಮೋತಿಚೂರು ಲಡ್ಡು, ಕಡುಬು, ಕರ್ಜಿಕಾಯಿ, ಮೋದಕ ಇದೆಲ್ಲ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಸರಿ ಅಂತೇಳಿ ಮೋತಿಚೂರು ಲಡ್ಡು ಮಾಡಿದೆ. ಈ ರೆಸಿಪಿ ಏನಾದರೂ ನಿಮಗೂ ಇಷ್ಟ ಆದರೆ ನೀವು ಒಂದ್ಸಲ ಟ್ರೈ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್. ನಾಳೆ ಗಣಪತಿ ಹಬ್ಬ ಹೇಗೆಲ್ಲ ಮಾಡಿದೆ, ನಮ್ಮನೆಗೆ ಯಾರೆಲ್ಲ ಬಂದಿದ್ದರು, ಹಾಗೆ ಗಣಪತಿ ಹಬ್ಬಕ್ಕೆ ಏನೇನೆಲ್ಲ ಸ್ಪೆಷಲ್ ಮಾಡಿದೆ ಅನ್ನೋದು ನಾಳೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.